ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಅಷ್ಟಲಕ್ಷ್ಮಿಯರ ಯೋಗ, ಯಾವ ಗ್ರಹಗಳ ಯುತಿ ಇದ್ದಾಗ, ಹಾಗೆ ಯಾವ ರಾಶಿಯಲ್ಲಿ ಯಾವ ಸ್ಥಾನದಲ್ಲಿ ಶುಕ್ರನಿದ್ದಾಗ ಅಥವಾ ಗ್ರಹಗಳ ಸ್ಥಾನ ಗ್ರಹಗಳ ಯುತಿ ಇದ್ದಾಗ ನಮಗೆ ಲಕ್ಷ್ಮೀ ಯೋಗ ಪ್ರಾಪ್ತಿಯಾಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಇನ್ನು ಈ ಲಕ್ಷ್ಮಿ ಯೋಗಕ್ಕೆ ನಮಗೆ ಪ್ರಮುಖವಾಗಿ ಯಾವ ಗ್ರಹ ನೋಡಬೇಕು ಅಂದ್ರೆ ನಾವು ಶುಕ್ರನನ್ನ ನೋಡಬೇಕು. ಶುಕ್ರನೇ ಯಾಕಪ್ಪ ಅಂತಂದ್ರೆ ನವಗ್ರಹಗಳಿಗೆ ಒಬ್ಬೊಬ್ರು ಅಧಿದೇವತೆ ಅಂತ ಇದ್ದಾರೆ. ಉದಾಹರಣೆಗೆ ನಾವು ಕೇತು, ಕೇತುವಿನ ಅಧಿಪತಿ ಯಾರಪ್ಪ ಅಂತಂದ್ರೆ ಗಣಪತಿ. ಹಾಗೆ ನಂತರ ಇನ್ನೊಂದು ಉದಾಹರಣೆ ತಗೊಳ್ಳೋದಾದ್ರೆ ರಾಹು. ರಾಹುವಿಗೆ ಯಾರಪ್ಪ ಅಧಿದೇವತೆ ಅಥವಾ ಅಧಿಪತಿ ಅಂತಂದ್ರೆ ದುರ್ಗಾದೇವಿ. ಅದೇ ರೀತಿಯಾಗಿ ಶುಕ್ರ ಗ್ರಹಕ್ಕೆ ಅಧಿದೇವತೆ ಅಂತಂದ್ರೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿ. ಹಾಗಾಗಿ ನಮ್ಗೆ ಲಕ್ಷ್ಮೀ ಯೋಗ ಪ್ರಾಪ್ತಿಯಾಗ್ಬೇಕಂತಂದ್ರೆ ಶುಕ್ರ ನಮ್ಗೆ ಕೇಂದ್ರ ಸ್ಥಾನದಲ್ಲಿ ಅಥವಾ ಶುಕ್ರ ಬಲವಾಗಿ ನಮ್ಮ ಕುಂಡಲಿಯಲ್ಲಿ ಇರಬೇಕು.
ಇನ್ನು ಶುಕ್ರನಿಂದ ಬರತಕ್ಕಂಥ ಈ ಲಕ್ಷ್ಮೀ ಯೋಗಕ್ಕೆ ಶುಕ್ರ ಏನಾದರೂ ನಿಮಗೆ ಮಕರ ಅಥವಾ ಕುಂಭ ರಾಶಿಯಲ್ಲಿ ಸ್ಥಿತನಾಗಿದ್ದಾಗ ಫಲಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಆದರೆ ಅದೇ ರೀತಿಯಾಗಿ ಹಾಗೆ ಶುಕ್ರ ಯಾವುದೇ ರೀತಿಯಾಗಿ ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿರಬಾರ್ದು ಮತ್ತು ಸೂರ್ಯನಿಂದ ಅಸ್ತನಾಗಿರಬಾರ್ದು. ಆಗ ಮಾತ್ರವೇ ನಿಮಗೆ ಸಂಪೂರ್ಣವಾಗಿ ಲಕ್ಷ್ಮೀ ಯೋಗ ಪ್ರಾಪ್ತಿಯಾಗುತ್ತೆ.
ಇನ್ನು ಜ್ಯೋತಿಷ್ಯದಲ್ಲಿ ಶುಕ್ರ ಗ್ರಹ ಅಂದ್ರೇನೆ ಲಕ್ಷ್ಮೀ ತತ್ವದ ಸಂಕೇತ ಅಂತ ಹೇಳ್ತೀವಿ. ಹಾಗಾಗಿ ಅಷ್ಟಲಕ್ಷ್ಮಿಯ ಅನುಗ್ರಹವನ್ನ ಎಲ್ಲರೂ ಬಯಸ್ತಾರೆ. ಎಲ್ರಿಗೂ ಕೂಡ ದುಡ್ಡು ಬೇಕು, ಎಲ್ರಿಗೂ ಕೂಡ ಲಕ್ಷ್ಮಿಯ ಕೃಪಾ ಕಟಾಕ್ಷ ಇರಬೇಕು. ಲಕ್ಷ್ಮಿಯ ಅನುಗ್ರಹ ಇಲ್ಲದೆ ನಾವು ಜೀವನದಲ್ಲಿ ಯಶಸ್ಸನ್ನ ಪಡೆಯೋದಕ್ಕಾಗ್ಲಿ ಖಂಡಿತ ಸಾಧ್ಯವೇ ಇಲ್ಲ ಅಂತ ಹೇಳ್ಬಹುದು. ಹಾಗಾದ್ರೆ ನಿಮ್ಮ ಜಾತಕದಲ್ಲಿ ಯಾವ ಲಕ್ಷ್ಮಿ ಯೋಗ ಇದೆ ಅನ್ನೋದನ್ನ ತಿಳಿಯೋಣ. ಈಗ ಅಷ್ಟಲಕ್ಷ್ಮಿಯರ ಯೋಗವನ್ನ ಈಗ ಒಂದೊಂದಾಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಗ್ರಹಗಳ ಸ್ಥಾನ ದುಸ್ಥಾನ ಹೊರತುಪಡಿಸಿ ಇನ್ನು ಲಗ್ನದಲ್ಲಿ ಎಲ್ಲೇ ಇದ್ರೂ ಸಹ ನಿಮ್ಗೆ ಲಕ್ಷ್ಮಿ ಯೋಗ ಪ್ರಾಪ್ತಿಯಾಗುತ್ತೆ. ಹಾಗೆ ಯಾವ ಗ್ರಹಗಳ ಯುತಿ ಇರಬೇಕು, ಶುಕ್ರ ಯಾವ ಗ್ರಹ ಜೊತೆ ಇದ್ರೆ ಯಾವ ಯೋಗ ಇರುತ್ತೆ, ಯಾವ ಲಕ್ಷ್ಮಿ ಯೋಗ ಇರುತ್ತೆ ಅನ್ನೋದನ್ನ ತಿಳಿಯೋಣ. ಈಗ ಮೊದಲನೇದಾಗಿ ನೋಡಿ, ವಿಜಯಲಕ್ಷ್ಮಿ ಯೋಗ ತಿಳಿಯೋಣ. ನೋಡಿ, ಶುಕ್ರನ ಜೊತೆ ಏನಾದರೂ ರವಿ ಕೂತ್ಕೊಂಡಾಗ, ಶುಕ್ರ ಪ್ಲಸ್ ರವಿ ಯುತಿಯನ್ನ ಪಡೆದಾಗ ಅದನ್ನ ನಾವು ವಿಜಯಲಕ್ಷ್ಮಿ ಯೋಗ ಅಂತೇಳಿ ಕರಿತೀವಿ. ಒಂದು ನಿಮ್ಮ ಕುಂಡಲಿಯಲ್ಲಿ ಹಾಗೆ ಹೇಳ್ದ ಹಾಗೆ ದುಸ್ಥಾನವನ್ನು ಹೊರತುಪಡಿಸಿ ಶುಕ್ರ ಪ್ಲಸ್ ರವಿ ಎಲ್ಲೇ ಸ್ಥಿತನಾಗಿದ್ರು ಅದು ನಿಮ್ಗೆ ವಿಜಯಲಕ್ಷ್ಮಿ ಯೋಗ ಪ್ರಾಪ್ತಿಯಾಗುತ್ತೆ. ಅಥವಾ ನಿಮ್ದು ಯಾವುದೇ ಲಗ್ನ ಆಗಿರ್ಬೋದು, ಮೇಷ ಆಗಿರ್ಬೋದು ಅಥವಾ ವೃಷಭ ಆಗಿರ್ಬೋದು, ಯಾವುದಾದ್ರೂ ಲಗ್ನ ಆಗಿರ್ಲಿ, ನಿಮ್ಮ ಜನ್ಮ ಜಾತಕದಲ್ಲಿ ಐದನೇ ಸ್ಥಾನದಲ್ಲಿ, ಉದಾಹರಣೆಗೆ ನಾನಿಲ್ಲಿ ಮೇಷ ಲಗ್ನವನ್ನೇ ಹೆಚ್ಚಾಗಿ ತಗೊಳ್ಳೋದು, ಐದನೇ ಸ್ಥಾನ ಯಾವುದು? ಇದು ಸಿಂಹ ರಾಶಿಯಲ್ಲಿ ಐದನೇ ಸ್ಥಾನದಲ್ಲಿ ಏನಾದ್ರೂ ನಿಮ್ಗೆ ಶುಕ್ರ ಬಲವಾಗಿ ಕೂತ್ಕೊಂಡಾಗ ಅಥವಾ ಶುಕ್ರ ಉಚ್ಚನಾದಾಗ್ಲೂ ಸಹ ನಿಮ್ಗೆ ವಿಜಯಲಕ್ಷ್ಮಿ ಯೋಗ ಪ್ರಾಪ್ತಿಯಾಗತ್ತೆ. ನಂತರ ಶುಕ್ರ ಪ್ಲಸ್ ಚಂದ್ರ, ಶುಕ್ರನ ಜೊತೆ ಚಂದ್ರ ಯುತಿಯನ್ನು ಹೊಂದಿದಾಗ ಅದು ನಿಮ್ಗೆ ಧಾನ್ಯ ಲಕ್ಷ್ಮಿ ಯೋಗ ಆಗಿ ಪರಿವರ್ತನೆ ಆಗುತ್ತೆ. ಒಂದು ಜಾತಕದಲ್ಲಿ ನಿಮ್ಗೆ ಎಲ್ಲಾದ್ರೂ ಸಹ ಶುಕ್ರ ಪ್ಲಸ್ ಚಂದ್ರ ಇದ್ರೆ ನೀವು ತಿಳ್ಕೊಂಬಿಡಿ, ಅದು ಲಕ್ಷ್ಮಿ ಯೋಗ ಆಗುತ್ತೆ. ಅಥವಾ ನಿಮ್ಗೆ ಯಾವ್ದಾದ್ರೂ ಲಗ್ನ ಆಗಿರ್ಬೋದು, ನಾಲ್ಕನೇ ಸ್ಥಾನದಲ್ಲಿ ಏನಾದ್ರೂ ಶುಕ್ರ ಬಲವಾಗಿ ಕುತ್ಕೊಂಡಾಗ, ಶುಕ್ರನಿಗೆ ಮಿತ್ರ ರಾಶಿ ಅಥವಾ ಕೇಂದ್ರದಲ್ಲಿ ಎಲ್ಲಾದ್ರೂ ಅಥವಾ ಉಚ್ಚನಾಗಿದ್ರು ಸಹ ನಾಲ್ಕನೇ ಮನೆಯಲ್ಲಿ ಶುಕ್ರ ಸ್ಥಿತನಾದ್ರೆ ನಿಮ್ಗೆ ಖಂಡಿತ ಅದನ್ನ ನಾವು ಧಾನ್ಯ ಲಕ್ಷ್ಮಿ ಯೋಗ ಅಂತೇಳಿ ಕರಿತೀವಿ. ನಂತರ ಶುಕ್ರನ ಜೊತೆ ಮಂಗಳ ಕುಳಿತುಕೊಂಡಾಗ ಅದನ್ನ ನಾವು ಧೈರ್ಯ ಲಕ್ಷ್ಮಿ ಯೋಗ ಅಂತೇಳಿ ಕರಿತೀವಿ. ಕುಂಡಲಿಯಲ್ಲಿ ಎಲ್ಲೇ ಆಗಿರ್ಬೋದು, ನಿಮ್ಮ ಜಾತಕವನ್ನ ನೀವೇ ನೋಡ್ಕೊಳ್ಳಿ. ಶುಕ್ರ ಪ್ಲಸ್ ಕುಜ ಅಥವಾ ಶುಕ್ರ ಪ್ಲಸ್ ಮಂಗಳ ಇದ್ದಾಗ ನಿಮ್ಗೆ ಧೈರ್ಯ ಲಕ್ಷ್ಮಿ ಯೋಗ ಪ್ರಾಪ್ತಿಯಾಗುವಂಥದ್ದು. ಇಲ್ಲ ಅಂದ್ರೆ ನಿಮ್ಗೆ ಲಗ್ನದಲ್ಲೇ ಶುಕ್ರ ಕುತ್ಕೊಂಡ್ರೆ ಬಲವಾಗಿದ್ದಾಗ್ಲೂ ಸಹ ಅದನ್ನು ನಿಮ್ಗೆ ಧೈರ್ಯವನ್ನ ಕೊಡ್ತಾಳೆ. ಹಾಗಾಗಿ ಅದನ್ನ ನಾವು ಧೈರ್ಯ ಲಕ್ಷ್ಮಿ ಯೋಗ ಅಂತೇಳಿ ಕರಿತೀವಿ. ನಂತರ ಶುಕ್ರ ಪ್ಲಸ್ ರಾಹು. ನೋಡಿ, ರಾಹು ಅಂದ್ರೆ ಪಾಪಗ್ರಹ, ದುಷ್ಟಗ್ರಹ, ಅಶುಭ ಗ್ರಹ, ತೊಂದರೆ ಮಾಡ್ತಾ ಅಂತೆಲ್ಲ ಅನ್ಕೊಂತೀವಿ. ಕೆಲವರೆಲ್ಲ ಭಯ ಪಡಿಸ್ಬಿಟ್ಟಿದ್ದಾರೆ, ರಾಹು, ಕೇತು, ಶನಿ, ಕುಜ ಅಂದ್ರೆ ದೋಷ, ಕಷ್ಟಗಳು ಅಂತೇಳಿ. ಬಟ್ ಹಾಗಲ್ಲ, ಯಾವುದೇ ಗ್ರಹಗಳು, ನವಗ್ರಹಗಳು ಒಳ್ಳೆ ಸ್ಥಾನದಲ್ಲಿ ಕುತ್ಕೊಂಡಾಗ ಖಂಡಿತ ಒಳ್ಳೆ ಫಲಗಳನ್ನ ಕೊಡ್ತವೆ. ಹಾಗೆ ಅಶುಭ ಗ್ರಹಗಳು ಸಹ ಶುಭ ಸ್ಥಾನದಲ್ಲಿ ಕುತ್ಕೊಂಡಾಗ ಖಂಡಿತ ಅವುಗಳು ಸಹ ಒಳ್ಳೆ ಫಲಗಳನ್ನ ಕೊಡ್ತವೆ. ಹಾಗಾಗಿ ನೋಡಿ, ಶುಕ್ರ ಪ್ಲಸ್ ರಾಹು, ಶುಕ್ರನ ಜೊತೆ ರಾಹು ಸ್ಥಿತನಾದಾಗ್ಲೂ ಸಹ ನಿಮ್ಗೆ ಧನಲಕ್ಷ್ಮಿ ಯೋಗವನ್ನ ಉಂಟು ಮಾಡುತ್ತೆ. ಅಥವಾ ಹನ್ನೊಂದನೇ ನಿಮ್ ಯಾವುದೇ ಲಗ್ನ ಆಗಿರ್ಬೋದು, ಹನ್ನೊಂದನೇ ಮನೆಯಲ್ಲೇನಾದ್ರೂ ನಿಮ್ದು ವೃಷಭ ಲಗ್ನ ಅಂತ ತಗೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಇಲ್ಲೇನಾದ್ರೂ ನಿಮ್ಗೆ ಯಾವುದೇ ಲಗ್ನ ಆಗಿರ್ಬೋದು, ನಾನಿಲ್ಲಿ ವೃಷಭ ಲಗ್ನವನ್ನು ತಗೊಂಡಿದ್ದೀನಿ. ಹನ್ನೊಂದನೇ ಮನೆ ನಿಮ್ಗೆ ಮೀನರಾಶಿ ಆಗುತ್ತೆ. ಮೀನರಾಶಿ ಶುಕ್ರನಿಗೆ ಉಚ್ಚ ಸ್ಥಾನವನ್ನ ತಂದುಕೊಡುವಂಥದ್ದು. ಹಾಗಾಗಿ ಅಲ್ಲಿ ಉಚ್ಚ ಶುಕ್ರನಿದ್ದಾಗ್ಲೂ ಸಹ ನಿಮ್ಗೆ ಧನಲಕ್ಷ್ಮಿ ಯೋಗ ಪ್ರಾಪ್ತಿ. ನೋಡಿ, ಜಾತಕದಲ್ಲಿ ಎಲ್ಲೇ ಆಗಿರ್ಬೋದು, ಶುಕ್ರ ಪ್ಲಸ್ ರಾಹು ಇದ್ರೆ ಅಥವಾ ಹನ್ನೊಂದ್ ನಿಮ್ಮ ಕುಂಡಲಿಯಲ್ಲಿ ಹನ್ನೊಂದನೇ ಮನೆಯಲ್ಲಿ ಶುಕ್ರ ಸ್ಥಿತನಾದ್ರೆ ಅದು ನಿಮ್ಗೆ ಧನಲಕ್ಷ್ಮಿ ಯೋಗ ಆಗಿ ಉಂಟು ಮಾಡುತ್ತೆ. ನಂತರ ನೋಡಿ, ಬುದ್ಧಿಗೆ ಕಾರಕ ಬುಧ ಗ್ರಹ. ಹಾಗಾಗಿ ಶುಕ್ರನ ಜೊತೆ ಏನಾದ್ರೂ ನಿಮ್ಗೆ ಬುಧ ಯುತಿಯನ್ನ ಹೊಂದಿದ್ರೆ ಅಥವಾ ಶುಕ್ರ ಪ್ಲಸ್ ಬುಧ ಇದ್ರೆ ನಿಮ್ಮ ಜಾತಕದಲ್ಲಿ ಅದು ವಿದ್ಯಾಲಕ್ಷ್ಮಿ ಯೋಗ ಆಗಿರತ್ತೆ. ಅಥವಾ ಮೂರನೇ ಸ್ಥಾನದಲ್ಲಿ ಏನಾದ್ರೂ ಸಹ ಶುಕ್ರ ಇದ್ರು, ನಿಮ್ದು ಯಾವುದೇ ಲಗ್ನ ಆಗಿರ್ಬೋದು, ಮೂರನೇ ಭಾವದಲ್ಲಿ ಶುಕ್ರ ಸ್ಥಿತನಾಗಿದ್ರೆ ಅದು ನಿಮ್ಗೆ ವಿದ್ಯಾಲಕ್ಷ್ಮಿ ಯೋಗ ಪ್ರಾಪ್ತಿಯಾಗಿ ಉನ್ನತ ಮಟ್ಟದಲ್ಲಿ ನೀವು ಎಜುಕೇಶನ್ ಮಾಡ್ಬೋದು. ಹೈಯರ್ ಸ್ಟಡೀಸ್ ಆಗಿರ್ಬೋದು, ಯಾವುದೇ ರೀತಿಯ ಹೈಯರ್ ಕೋರ್ಸ್ ಮಾಡ್ತೀವಂದ್ರೂ ಸಹ ಅತ್ಯುತ್ತಮ ಜ್ಞಾನ ಅನ್ನೋದು ಲಕ್ಷ್ಮಿ ಕೊಟ್ಟಿರ್ತಾಳೆ, ಹಾಗಾಗಿ ನೀವು ಮಾಡಬಹುದು. ನಂತರ ಶುಕ್ರ ಪ್ಲಸ್ ಗುರು, ಶುಕ್ರನ ಜೊತೆ ನಿಮ್ಗೆ ಎಲ್ಲೇ ಆಗಿದ್ರು ಗುರು ಸ್ಥಿತನಾಗಿದ್ರೆ ಅದು ನಿಮ್ಗೆ ಸಂತಾನ ಲಕ್ಷ್ಮಿ ಯೋಗ ಆಗತ್ತೆ. ನೋಡಿ, ಗುರುನೇ ಯಾಕೆ ಸಂತಾನ ಲಕ್ಷ್ಮಿ ಯೋಗ ಅಂದ್ರೆ, ಗುರು ಬಂದು ಸಂತಾನಕ್ಕೆ ನಾವು ನೋಡ್ಲೇಬೇಕಾದಂತ ಪ್ರಮುಖವಾದಂತ ಗ್ರಹ. ಹಾಗಾಗಿ ಶುಕ್ರ ಪ್ಲಸ್ ಗುರು ಇದ್ರೆ ಅದು ನಿಮ್ಗೆ ಸಂತಾನ ಲಕ್ಷ್ಮಿ ಯೋಗ ಪ್ರಾಪ್ತಿಯಾಗುತ್ತೆ. ಅಥವಾ ನಿಮ್ಮ ಜಾತಕದಲ್ಲಿ ಏನಾದ್ರೂ ಒಂಬತ್ತನೇ ಭಾವದಲ್ಲಿ ಭಾಗ್ಯಸ್ಥಾನದಲ್ಲಿ ಭಾಗ್ಯಾಧಿಪತಿಯಾಗಿ ಶುಕ್ರನೂ ಸಹ ಸ್ಥಿತನಾದಾಗ ಅದು ನಿಮ್ಗೆ ಸಂತಾನ ಲಕ್ಷ್ಮಿ ಯೋಗವಾಗಿ ಪ್ರಾಪ್ತಿಯಾಗತ್ತೆ. ನಂತರ ಶುಕ್ರನ ಜೊತೆ ಏನಾದ್ರೂ ನಿಮ್ಮ ಜಾತಕದಲ್ಲಿ ಶನಿ ಸ್ಥಿತನಾಗಿದ್ರೆ ಅಥವಾ ಶುಕ್ರ ಪ್ಲಸ್ ಶನಿ ಎಲ್ಲೇ ಸ್ಥಿತನಾಗಿದ್ರು ಅಥವಾ ಯಾವುದೇ ಲಗ್ನ ಆಗಿರ್ಬೋದು, ಹತ್ತನೇ ಭಾವದಲ್ಲಿ ಏನಾದ್ರೂ ನಿಮ್ಗೆ ಶುಕ್ರ ಸ್ಥಿತನಾಗಿದ್ರೆ ಅದನ್ನ ನಾವು ಆದಿಲಕ್ಷ್ಮಿ ಯೋಗ ಅಂತೇಳಿ ಕರಿತೀವಿ. ಆಗ್ಲೇ ಹೇಳ್ದಂಗೆ ನೋಡ್ರಿ, ಶನಿ ಕೂಡ ಅಶುಭ ಗ್ರಹ, ಪಾಪಗ್ರಹ ಆಗಿದ್ರು ಸಹ ಒಳ್ಳೆ ಗ್ರಹಗಳ ಜೊತೆ ಸ್ಥಿತನಾಗಿ ಶುಭ ಸ್ಥಾನದಲ್ಲಿ ಯಾವುದೇ ಪಾಪಗ್ರಹಗಳಿದ್ರು ಸಹ ಒಳ್ಳೆ ಫಲಗಳನ್ನೇ ಕೊಡ್ತವೆ. ಹಾಗಾಗಿ ಶುಕ್ರ ಪ್ಲಸ್ ಶನಿ ಇದ್ದಾಗ್ಲೂ ಸಹ ನಿಮ್ಗೆ ಅದು ಆದಿಲಕ್ಷ್ಮಿ ಯೋಗ ಅಂತೇಳಿ ಕರಿತೀವಿ. ಇನ್ನು ಕೊನೆಯದಾಗಿ ಎಂಟನೇ ಲಕ್ಷ್ಮಿ ಗಜಲಕ್ಷ್ಮಿ ಯೋಗವನ್ನ ಶುಕ್ರನ ಜೊತೆ ಏನಾದ್ರೂ ಕೇತು ಸ್ಥಿತನಾಗಿದ್ರೆ ಅದು ನಿಮ್ಗೆ ಗಜಲಕ್ಷ್ಮಿ ಯೋಗವಾಗತ್ತೆ. ಅಥವಾ ನೋಡಿ, ಲ ಯಾವುದೇ ಲಗ್ನ ಆಗಿರ್ಬೋದು, ಎಂಟನೇ ಭಾವದಲ್ಲಿ ಶುಕ್ರ ಏನಾದ್ರು ಸ್ಥಿತನಾಗಿದ್ರೆ ಅದನ್ನ ನಾವು ಗಜಲಕ್ಷ್ಮಿ ಯೋಗ ಅಂತೇಳಿ. ಜೀವನದಲ್ಲಿ ಈ ಲಕ್ಷ್ಮಿ ಯೋಗಗಳು ಏನೇ ಇದ್ರೂ ಸಹ ನಿಮ್ಗೆ ನೋಡಬಹುದು, ಹಣಕಾಸಿನ ಸಮಸ್ಯೆ ಯಾವತ್ತೂ ಕೂಡ ಬರೋದಿಲ್ಲ. ಎಷ್ಟೇ ಸಮಸ್ಯೆ ಇದ್ರೂ ಸಹ ಯಾರಾದ್ರೂ ಬಂದು ಲಕ್ಷ್ಮಿ ರೂಪದಲ್ಲಿ ಬಂದು ದುಡ್ಡನ್ನ ಸಹಾಯ ಮಾಡ್ತಾರೆ.
ಇನ್ನು ಜೀವನದಲ್ಲಿ ಐಶ್ವರ್ಯ ಪ್ರಾಪ್ತಿಯಾಗಿರುತ್ತೆ, ವಿದ್ಯೆ ಎಲ್ಲನೂ ಕೊಡೋದು, ಸಕಲ ಐಶ್ವರ್ಯ, ನೆಮ್ಮದಿ, ಸಂತೋಷ ಎಲ್ಲವನ್ನೂ ಕೊಡುವಂಥ ಗ್ರಹ ಶುಕ್ರ. ಹಾಗಾಗಿ ನೋಡಿ, ಎಂಟನೇ ಮನೆಯಲ್ಲಿ ಶುಕ್ರ ಪ್ಲಸ್ ಕೇತು ಇದ್ದಾಗ ಅಥವಾ ಎಂಟನೇ ಭಾವದಲ್ಲಿ ಶುಕ್ರ ಇದ್ದಾಗ ಗಜಲಕ್ಷ್ಮಿ ಯೋಗ ಪ್ರಾಪ್ತಿಯಾಗುತ್ತೆ. ಇವರಿಗೆ ವಾಹನ ಯೋಗವು ಅತ್ಯಧಿಕವಾದಂಥ ಹೇಳಕ್ಕಾಗಲ್ಲ, ಅವ್ರು ಇಷ್ಟಪಟ್ಟಿದ್ದೆಲ್ಲ ಜೀವನದಲ್ಲಿ ವಾಹನ ಸೌಖ್ಯವನ್ನು ಸಹ ತಾಯಿ ಮಹಾಲಕ್ಷ್ಮಿ ಮಾಡ್ಕೊಡ್ತಾಳೆ.
ಇನ್ನು ಈ ಅಷ್ಟಲಕ್ಷ್ಮಿಯರ ಯೋಗದಲ್ಲಿ ಯಾವುದಾದ್ರೂ ಒಂದು ಯೋಗ ಇದ್ದರೂ ಸಹ ನಿಮಗೆ ಜೀವನದಲ್ಲಿ ಯಶಸ್ಸು, ಐಷಾರಾಮಿ ಜೀವನ ಇರುತ್ತೆ, ಸಂಪತ್ತು ವೃದ್ಧಿಯಾಗುವಂಥದ್ದು, ಹಾಗೆ ಆರ್ಥಿಕ ಲಾಭ, ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಶ್ರೇಯಸ್ಸು, ಯಶಸ್ಸು, ಹಾಗೆ ಹೊಸ ಹೊಸ ಅವಕಾಶಗಳು ನಿಮಗೆ ಜೀವನದಲ್ಲಿ ನಿಮ್ಮನ್ನೇ ಹುಡ್ಕೊಂಡು ಬರ್ತಾ ಇರುತ್ತೆ. ಹಾಗೆ ಸಮಾಜದಲ್ಲಿ ಗೌರವ ಇರುತ್ತೆ, ಒಳ್ಳೆಯ ಹೆಸರು ಸಂಪಾದನೆ ಮಾಡ್ತೀರಾ. ಮತ್ತು ಜೀವನ ಎಷ್ಟೇ ಕಷ್ಟ ಇದ್ರೂ ಸಹ ತಾಯಿ ಮಹಾಲಕ್ಷ್ಮಿ ನಿಮ್ಮನ್ನು ಕೈ ಹಿಡಿದು ಖಂಡಿತ ಕಾಪಾಡ್ತಾಳೆ.
ಇನ್ನು ಹೆಚ್ಚಿನ ಜ್ಯೋತಿಷ್ಯದ ತರಗತಿಗಳಿಗಾಗಿ ಫ್ರೀ ಆನ್ಲೈನ್ ಕ್ಲಾಸ್ ಇನ್ ಮುಂದೆ ಇರುತ್ತೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಷಯ ಇಷ್ಟ ಆದರೆ ನಿಮ್ಮ ಕುಟುಂಬದವರಿಗೂ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಹಾಗೆ ನಿಮ್ಮ ಜಾತಕದಲ್ಲಿ ಶುಕ್ರ ಯಾವ ಗ್ರಹ ಜೊತೆ ಇದೆ, ಹಾಗೆ ಶುಕ್ರ ಎಲ್ಲಿದ್ದಾನೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ.
ಈಗಾಗಲೇ ಹಲವಾರು ಆಸ್ಟ್ರಾಲಜಿ ಕ್ಲಾಸಸ್ ಅಂದರೆ ಜ್ಯೋತಿಷ್ಯದ ತರಗತಿಗಳನ್ನು, ವಿಡಿಯೋಗಳನ್ನು ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಆಸಕ್ತಿ ಇರೋರು ಫ್ರೀಯಾಗಿ ನೀವೇ ವಿಡಿಯೋಗಳನ್ನ ನೋಡ್ತಾ ಜ್ಯೋತಿಷ್ಯವನ್ನು ಮನೆಯಲ್ಲೇ ಕಲಿಬಹುದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.